ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಿಂದ ಮೊದಲನೇ ಬಾರಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋರಿಗೆ ಈ ವಿಡಿಯೋ ಖಂಡಿತ ಉಪಯೋಗಕ್ಕೆ ಬರುತ್ತೆ. ಈ ವರ್ಷ 2025ರಿಂದ ವರಮಹಾಲಕ್ಷ್ಮಿ ಹಬ್ಬನ ಮೊದಲನೇ ಬಾರಿ ಆಚರಣೆ ಮಾಡೋ ಅಂಥವ್ರು ಯಾವ್ಯಾವ ವಸ್ತುಗಳನ್ನ ತರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೆಚ್ಚಾಗಿ ಖರ್ಚು ಮಾಡ್ದಂಗೆ ಅತಿ ಮುಖ್ಯವಾಗಿ ಬೇಕಾಗಿರೋ ವಸ್ತುಗಳು ಈಗಾಗಲೇ ತುಂಬ ವರ್ಷದಿಂದ ಹಬ್ಬನ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ. ನೀವೆಲ್ಲರೂ ಏನೇನು ಬೇಕು ಅಂತ ತಿಳ್ಕೊಂಡಿರ್ತೀರ, ಹಾಗೆ ತಗೊಂಡು ಇರ್ತೀರ. ಇನ್ನು ನೀವು ಇವಾಗಲೇ ವ್ರತನ ಶುರು ಮಾಡಿರೋರು ಕೂಡ ಅಷ್ಟೇ, ನಿಮ್ಮ ಹತ್ತಿರ ಏನೇನಿದೆಯೋ ಅದನ್ನು ಬಿಟ್ಟು ಬೇರೆ ಇನ್ಯಾವುದಾದ್ರೂ ತೊಗೋಬೇಕು ಅಂತ ಅನಿಸಿದ್ರೆ ಮಾತ್ರ ತೊಗೊಳ್ಳಿ. ಆಲ್ರೆಡಿ ನಮ್ಮ ಹತ್ತಿರ ಇದೆ ಮತ್ತೆ ತೊಗೋಬೇಕಾ ಅಂತ ಏನೂ ಇಲ್ಲ. ನಿಮ್ಮ ಹತ್ತಿರ ಇರೋ ಪೂಜಾ ಸಾಮಗ್ರಿಗಳನ್ನು ಬಿಟ್ಟು ಬೇರೆ ಬೇಕಾದದ್ದನ್ನು ತೊಗೋಬೋದು. ಇಲ್ಲಾಂದರೆ ಇಷ್ಟು ವರ್ಷ ಯಾವ ರೀತಿ ಪೂಜೆನ ಮಾಡ್ಕೊಂಡು ಬಂದಿದ್ದೀರೋ ಅದೇ ರೀತಿಯೇ ಮಾಡ್ಕೊಂಡು ಬರ್ಬೋದು. ಮತ್ತು ನೀವೇನಾದರೂ ದೇವಸ್ಥಾನಕ್ಕೆ ಹೋದಾಗಲೇ ಆಗಲಿ ನಿಮಗೆ ಅಂಥ ವಸ್ತುಗಳು ಕಣ್ಣಿಗೆ ಬಿದ್ದಾಗ ತಂದಿಟ್ಕೋಬೋದು. ಇಷ್ಟೆಲ್ಲ ವಸ್ತುಗಳನ್ನು ಒಂದೇ ಸರಿ ತಗೋಬೇಕಾ? ಮೊದಲನೇ ವರ್ಷ ಪೂಜೆ ಮಾಡೋರು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ತೊಗೊಂಬಂದು ಪೂಜೆ ಮಾಡ್ಕೋಬೋದು. ವರ್ಷದಿಂದ ವರ್ಷಕ್ಕೆ ನಿಮಗೆ ಪೂಜೆ ಮಾಡುವ ಐಡಿಯಾ ಬರ್ತಾ ಇರುತ್ತೆ. ಈ ವರ್ಷದಿಂದ ಮೊದಲನೇ ಬಾರಿ ವ್ರತನ ಮಾಡ್ತಾ ಇದ್ದೀರಾ ಅಂದರೆ ಅತಿ ಮುಖ್ಯವಾಗಿ ಮೊದಲಿಗೆ ತಗೋಬೇಕಾದ ವಸ್ತು ಏನಂದರೆ ವ್ರತದ ಬುಕ್ಕು. ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ, ಬುಕ್ ಸ್ಟೋರ್ನಲ್ಲೂ ಸಿಗುತ್ತೆ, ಮತ್ತು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಹಾಗಾಗಿ ಸರ್ಚ್ ಮಾಡಿ ನೀವು ಬುಕ್ಕನ್ನು ತಂದಿಟ್ಕೋಬೋದು. ವರಮಹಾಲಕ್ಷ್ಮಿ ವ್ರತದ ಬುಕ್ಕು, ಈ ಒಂದು ಬುಕ್ಕು ಇದ್ದರೆ ಸಾಕು, ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಇದ್ರ ಜೊತೆಗೆ ಕನಕಧಾರ ಸ್ತೋತ್ರ, ಇದು ಕೂಡ ಬೇಕೇ ಬೇಕು. ಪೂಜೆ ಆದಮೇಲೆ ಬೆಳಗ್ಗೆ ಸಮಯ ಸಿಕ್ಕಿದ್ರೂ ಓದ್ಕೊಳ್ಳಿ, ಇಲ್ಲ ಬೆಳಗ್ಗೆ ಸಮಯ ಇಲ್ಲ ಅಂದಾಗ ಸಂಜೆ ಸಮಯದಲ್ಲೂ ಓದ್ಕೋಬೋದು. ನಾವು ಲಕ್ಷ್ಮೀ ಪೂಜೆನಲ್ಲಿ ನಾವು ಅಷ್ಟೋತ್ತರ ಆಗಿರಲಿ, ಸ್ತೋತ್ರಗಳೇ ಆಗಿರಲಿ ಓದೋದು ಎಷ್ಟು ಮುಖ್ಯನೋ ಕನಕಧಾರ ಸ್ತೋತ್ರ ಓದೋದು ಕೂಡ ಅಷ್ಟೇ ಮುಖ್ಯ. ನಮ್ಮ ಆರ್ಥಿಕ ಪರಿಸ್ಥಿತಿ ತುಂಬ ಬೇಗನೆ ಸುಧಾರಿಸುತ್ತೆ ಈ ಒಂದು ಬುಕ್ ಓದೋದ್ರಿಂದ. ಬುಕ್ನಲ್ಲಿ ಒಂದು ಕಡೆ ಸ್ತೋತ್ರ ಇರುತ್ತೆ, ಇನ್ನೊಂದು ಕಡೆ ಭಾವಾರ್ಥ ಕೂಡ ಇರುತ್ತೆ. ಕೆಲವರು ಕನ್ಫ್ಯೂಸ್ ಮಾಡಿಕೊಂಡು ಇಷ್ಟೊಂದೆಲ್ಲ ಓದಬೇಕಾ, ಒಂದೊಂದು ದಿನಕ್ಕೆ ಓದ್ಕೊಂಡು ಬಂದರೂ ಸಾಕು ಈ ಸ್ತೋತ್ರನ. ಅಂದರೆ ವರಮಹಾಲಕ್ಷ್ಮಿ ವ್ರತದ ಬುಕ್ನಲ್ಲಿ ಭಾವಾರ್ಥ ಓದೋದೇನು ಬೇಡ, ಸ್ತೋತ್ರ ಓದಿದ್ರೆ ಸಾಕು. ಪ್ರತಿದಿನ ಒಂದೊಂದು ಸ್ತೋತ್ರ ಓದಿದ್ರೂ ಸಾಕು. ನಿಮಗೆ ದುಡ್ಡು ಅಡ್ಜಸ್ಟ್ ಆದಾಗ ನೀವು ಇದನ್ನು ತೊಗೊಂಡು ಇಟ್ಕೋಬೋದು. ನಾನು ಕೂಡ ಅಷ್ಟೇ, ಇದೆಲ್ಲ ಮೊದಲನೇ ವರ್ಷನೇ ಎಲ್ಲನೂ ಕೂಡ ತೊಗೊಂಡಿರೋದು ಅಲ್ಲ, ವರ್ಷದಿಂದ ವರ್ಷಕ್ಕೆ ಯಾವ್ದ್ಯಾವುದು ಬೇಕು ಅದನ್ನು ನೋಡ್ಕೊಂಬಿಟ್ಟು ತೊಗೊಂಡಿರೋದು. ಹಬ್ಬದ ಸೀಸನ್ನಲ್ಲಿ ನಾವು ತೊಗೊಳಕ್ಕೆ ಹೋದರೆ ರೇಟ್ ಕೂಡ ಜಾಸ್ತಿ ಇರುತ್ತೆ. ಹಬ್ಬ ಎಲ್ಲ ಮುಗಿದ ಮೇಲೆ ಅಥವಾ ಬೇರೆ ಎಲ್ಲಾದರೂ ಟ್ರಿಪ್ಗಳಿಗೆ ಹೋದಾಗ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಅನಿಸ್ದಾಗ ತಂದಿಟ್ಕೋಬೇಕು.
ಇನ್ನು ವರಮಹಾಲಕ್ಷ್ಮಿ ಬುಕ್ನಲ್ಲಿ 21 ಸ್ತೋತ್ರಗಳಿರುತ್ತೆ. ಪ್ರತಿದಿನ 21 ಸ್ತೋತ್ರನೂ ಓದಲೇಬೇಕು. ತುಂಬಾ ಸುಲಭವಾಗಿ ಉಚ್ಚಾರಣೆ ಮಾಡ್ಕೋಬೋದು. ನಿಮಗೇನಾದರೂ ವರಮಹಾಲಕ್ಷ್ಮಿ ವ್ರತದ ಬುಕ್ಕು ಸಿಕ್ಕಿಲ್ಲ ಅಂದರೆ ವೈಭವಲಕ್ಷ್ಮಿ ಬುಕ್ಕು ಬೇಕಾದರೂ ತೊಗೋಬೋದು. ಆಲ್ರೆಡಿ ನಿಮ್ಮ ಹತ್ತಿರ ಇದ್ದರೆ ಅದನ್ನು ನೀವು ಪೂಜೆಗೆ ಇಡ್ಬೋದು. ಇಲ್ಲಿರುವ ಮಂತ್ರ, ಸ್ತೋತ್ರ, ಪೂಜಾ ವಿಧಾನ ನೋಡಿಕೊಂಡು ಕೂಡ ನೀವು ಪೂಜೆನ ಮಾಡ್ಕೋಬೋದು. ಲಕ್ಷ್ಮೀ ಪೂಜೆ ಅಂದರೆ ಪೂಜಾ ವಿಧಾನ ಎಲ್ಲ ಒಂದೇ ಆಗಿರುತ್ತೆ. ಮಂತ್ರಗಳು, ಸ್ತೋತ್ರಗಳು, ಅಷ್ಟೋತ್ತರಗಳು ಎಲ್ಲನೂ ಕೂಡ ಒಂದೇ ಆಗಿರುತ್ತೆ. ಅಷ್ಟಲಕ್ಷ್ಮಿ ಅಷ್ಟೋತ್ತರ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ಹೆಚ್ಚು ಕಮ್ಮಿ ಒಂದೇ ಇರುತ್ತೆ. ಆದರೆ ಕತೆ ಮಾತ್ರ ಬೇರೆ ಬೇರೆ ಇರುತ್ತೆ. ವರಮಹಾಲಕ್ಷ್ಮಿ ವ್ರತದ ಕತೆ ಬುಕ್ನಲ್ಲಿ ಶಿವ ಪಾರ್ವತಿಗೆ ಹೇಳುವಂಥದ್ದು. ವೈಭವಲಕ್ಷ್ಮಿ ವ್ರತದ ಬುಕ್ಕಲ್ಲಿ ಯಾರೆಲ್ಲ ಈ ವ್ರತನ ಮಾಡಿ ಅವ್ರಿಗೆ ಒಳ್ಳೆಯದಾಗಿದೆ ಅನ್ನೋ ಅಂಥ ಕತೆಗಳಿರುತ್ತೆ. ಕತೆ ಮಾತ್ರ ಬೇರೆ ಇರುತ್ತೆ. ನಿಮಗೆ ನಮ್ಮ ಯೂಟ್ಯೂಬ್ನಲ್ಲೂ ಕೂಡ ಸಿಗುತ್ತೆ ಸರ್ಚ್ ಮಾಡಿದರೆ, ಅಥವಾ ಆಲ್ರೆಡಿ ನಮ್ಮ ಚಾನಲಲ್ಲಿ ಈ ಕಥೆಯ ಅಂದರೆ ವರಮಹಾಲಕ್ಷ್ಮಿ ವ್ರತದ ಕಥೆಯ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ವೈಭವಲಕ್ಷ್ಮಿ ಪೂಜೆ ಬುಕ್ ಇದ್ದರೆ ತುಂಬ ಒಳ್ಳೆಯದು. ಅದರಲ್ಲಿ ಮಹಾಲಕ್ಷ್ಮಿಯ ಯಂತ್ರ ಮತ್ತು ಗಜಲಕ್ಷ್ಮಿ ಫೋಟೋ ಕೂಡ ಕೊಟ್ಟಿರ್ತಾರೆ. ಇದನ್ನು ನಾವು ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಕೆಟ್ಟ ದೃಷ್ಟಿಗಳು, ನೆಗೆಟಿವಿಟಿ ಅನ್ನೋದು ಏನೇ ಇದ್ದರೂ ಕೂಡ ತುಂಬ ಬೇಗ ಕಮ್ಮಿ ಆಗಿಬಿಡುತ್ತೆ. ಶ್ರೀಚಕ್ರ ಈ ರೀತಿ ಯಂತ್ರಗಳಿಗೆ ಒಂದು ಆಕರ್ಷಣಾ ಶಕ್ತಿ ಜಾಸ್ತಿ ಇರುತ್ತೆ. ನೆಗೆಟಿವಿಟಿ ತುಂಬ ಬೇಗ ಕಡಿಮೆ ಆಗುತ್ತೆ. ಅದು ತುಂಬ ಬೇಗ ಆಕರ್ಷಣೆ ಮಾಡಿ ಪಾಸಿಟಿವಿಟಿ ಹೆಚ್ಚು ಮಾಡುತ್ತೆ. ಎರಡನೇದಾಗಿ ಅತಿ ಮುಖ್ಯವಾಗಿ ತಗೋಬೇಕಾಗಿರೋದು ಲಾವಂಚ ಬೇರು. ತುಂಬಾ ಉಪಯೋಗಕ್ಕೆ ಆಗುತ್ತೆ ಇದು. ಲಕ್ಷ್ಮೀ ಪೂಜೆಗೆ ಲಾವಂಚ ಬೇರು ಬೇಕೇ ಬೇಕು. ಬೆಲೆ ಕೂಡ ತುಂಬ ಕಮ್ಮಿನೇ, ಒಂದು 30 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ಇದು. ಒಂದ್ಸಲಿ ತಂದಿಟ್ಕೊಂಡ್ರೆ ಎಷ್ಟೋ ವರ್ಷ ಬಾಳಿಕೆ ಬರುತ್ತೆ. ಒಂದು ಸಣ್ಣ ಬೇರನ್ನು ನಾವು ಕಳಶದ ಒಳಗಡೆ ಹಾಕಬೇಕು. ಮಹಾಲಕ್ಷ್ಮಿಯನ್ನು ನಾವು ಯಾವ ಕಳಶದಲ್ಲಿ ಆಹ್ವಾನ ಮಾಡ್ತೀವೋ ಆ ಕಳಶದಲ್ಲಿ ಹಾಕಬೇಕು. ಕಳಶವನ್ನು ವಿಸರ್ಜನೆ ಮಾಡುವಾಗ ಆ ಬೇರನ್ನು ತೆಗೆದ್ಬಿಟ್ಟು ಕ್ಯಾಶ್ ಬಾಕ್ಸ್ನಲ್ಲಿ ಹಾಕಿಡಬೇಕು. ದೀಪಾವಳಿಗೆ ನಾವು ಧನಲಕ್ಷ್ಮಿ ಪೂಜೆ ಮಾಡ್ತೀವಲ್ಲ, ಅಲ್ಲಿವರೆಗೂ ಕೂಡ ಇದನ್ನು ಹಾಗೆ ಇಟ್ಕೋಬೇಕು. ಆಮೇಲೆ ಮತ್ತೆ ನಾವು ಧನಲಕ್ಷ್ಮಿ ಪೂಜೆ ಮಾಡುವಾಗ ಮತ್ತೆ ಇನ್ನೊಂದು ಲಾವಂಚ ಬೇರನ್ನ ಕಳಶದಲ್ಲಿ ಹಾಕಿಬಿಟ್ಟು ಪೂಜೆ ಮಾಡಿ ಮತ್ತೆ ಆ ಬೇರನ್ನು ತೆಗೆದಿಡಬೇಕು. ಲಾವಂಚ ಬೇರು ಅತಿ ಮುಖ್ಯವಾಗಿ ಬೇಕೇ ಬೇಕು. ಇನ್ನು ದೇವಿಗೆ ಹಾಕುವಂಥ ಆಭರಣಗಳು ಅಂದರೆ ಆರ್ಟಿಫಿಷಿಯಲ್ ಒಡವೆಗಳನ್ನು ತಂದಿಟ್ಕೋಬೇಕು. ಮಹಾಲಕ್ಷ್ಮಿ ಹಬ್ಬದ ದಿನ ದೇವಿಗೆ ಹಾಕಿಬಿಟ್ಟು ಆಮೇಲೆ ಅದನ್ನು ಹಾಗೆ ಎತ್ತಿಡಬೇಕು. ಇನ್ನು ಬಾಳೆ ಕಂಬದ ಸ್ಟ್ಯಾಂಡು ಅದು ಕೂಡ ತುಂಬ ಮುಖ್ಯವಾದದ್ದು. ಮಂಗಳವಾರ, ಶುಕ್ರವಾರ ತುಪ್ಪದ ದೀಪ ಹಚ್ಚಬೇಕು. ಇನ್ನು ಉಳಿದಿದ್ದ ದಿನ ಮಾಮೂಲಿ ಎಣ್ಣೆಯಿಂದ ಅಥವಾ ಎಳ್ಳೆಣ್ಣೆಯಿಂದ ಆದರೂ ಸರಿಯೇ, ಇಲ್ಲ 5 ಥರ ಎಣ್ಣೆಯಿಂದ ದೀಪವನ್ನು ಹಚ್ಬೋದು. ಇನ್ನು ದೇವರಿಗೆ ಕೂರಿಸುವ ಪೀಠಗಳು, ಯಾವುದೇ ಪೂಜೆ ಮಾಡಿದರೂ ಪೀಠ ಬೇಕೇ ಬೇಕು. ಯಾವ ರೀತಿ ಪೀಠಗಳು ನಿಮ್ಮ ಮನೆಗೆ ಬೇಕು ಅದನ್ನು ನೋಡಿಕೊಂಡು ತಗೋಬೇಕು. ಇನ್ನು ಕಳಶದ ಒಳಗಡೆ ಹಾಕೋದಕ್ಕೆ ಗಂಗಾಜಲ, ಗೋಮೂತ್ರ ಮತ್ತು ರೋಸ್ ವಾಟರು, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ರೋಸ್ ವಾಟರ್ ಇದೆಲ್ಲ ಬೇಕೇ ಬೇಕು. ಅರಿಶಿನ ಕುಂಕುಮ ಅಂದರೆ ಗೋಪುರಂದು ಅರಿಶಿನ ಕುಂಕುಮ ತಗೋಬೇಕು. ಇನ್ನು ಆನೆಗಳು ತಗೋಬೇಕು, ಅಂದರೆ ಜೊತೆ ಆನೆಗಳು ತಗೋಬೇಕು. ಗ್ರೀನ್ ಸಿಲ್ವರ್ ತಗೋಬೇಡಿ. ಮರದ ಆನೆಗಳು ಏನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ತಗೊಳ್ಳಿ. ಪಿಂಗಾಣಿ ಆನೆಗಳು ಕೂಡ ಇದ್ದರೆ ಒಳ್ಳೆಯದು. ಬಳೆ ಶಾಪ್ನಲ್ಲಿ ಬ್ರೈಡಲ್ ಸೆಟ್ಟು ಬಾಡಿಗೆಗೆ ಸಿಗುತ್ತೆ. ದಯವಿಟ್ಟು ಅದನ್ನೆಲ್ಲ ತಂದಿಟ್ಕೊಂಡು ದೇವಿಗೆ ಹಾಕಬಾರ್ದು. ಬೇರೆಯವರೆಲ್ಲ ಮೈ ಮೇಲೆ ಹಾಕ್ಕೊಂಡಿರ್ತಾರೆ, ಅಂಥದ್ದನ್ನೆಲ್ಲ ದಯವಿಟ್ಟು ತಂದು ಹಾಕಬಾರ್ದು. ನೀವು ಅದನ್ನು ತೊಳೆದು ಬಿಟ್ಟು ಹಾಕ್ತೀರಾ ಅಂದರೂ ಅದು ತಪ್ಪಾಗುತ್ತೆ. ದೇವರಿಗೆ ಹಾಕುವಂಥ ಈ ಸೆಟ್ಗಳು ತುಂಬ ಕಡಿಮೆ ರೇಟ್ನಲ್ಲೇ ಸಿಗುತ್ತೆ. ಅದಕ್ಕೆ ಸಪ್ರೇಟಾಗಿ ದೇವರಿಗೆ ಅಂತಲೇ ಇಡಬೇಕು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಅಂತಾರಲ್ಲ, ಆ ಥರದ ಸೆಟ್ಗಳನ್ನ ತಂದಿಟ್ಕೊಳ್ಳಿ. ಅದನ್ನು ದೇವರಿಗೆ ಮಾತ್ರ ಹಾಕಿ, ಅದನ್ನು ನೀವು ಹಾಗೆ ತೆಗೆದಿಟ್ಕೋಬೇಕು. ದೇವರಿಗೆ ಹಾಕಿರುವಂಥ ಒಡವೆ ಆಗಿರಲಿ, ಸೀರೆ ಆಗಿರಲಿ, ನಾವು ವಿಸರ್ಜನೆ ಮಾಡಿದ ನಂತರ ಸ್ವಲ್ಪ ಹೊತ್ತು ನಾವು ಹಾಕ್ಕೊಂಡು ತೆಗೆದಿಡಬೇಕು. ಈ ರೀತಿ ನಾವು ಏನೇ ಆರ್ಟಿಫಿಷಿಯಲ್ ಒಡವೆನ ಹಾಕ್ತೀವಿ ಅಂದ್ರೂ ಅದನ್ನು ನಾವು ಹಾಕೋಬಾರ್ದು. ಅದು ದೇವರಿಗೆ ಮಾತ್ರನೇ ಮೀಸಲಾಗಿರೋದು. ಈ ವರ್ಷ ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ತಗೊಳ್ಳಿ ಸಾಕು. ಇದೆಲ್ಲ ತಿಳ್ಕೊಂಡ್ರೆ ಮುಂದಿನ ವರ್ಷದಿಂದ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಅಷ್ಟೇ. ಇದಾದ ನಂತರ ಮಡ್ಲಕ್ಕಿ ಸಾಮಾನು ಅಂದರೆ ಗೌರಿ ಸಾಮಾನು ಅಥವಾ ಬಿಚ್ಚಾಲೆ ಪ್ಯಾಕೆಟ್ ಅಂತಲೂ ಕರೀತಾರೆ. ಗೌರಿ ಪೂಜೆಗಳಿಗೆ ಜಾಸ್ತಿ ಉಪಯೋಗಿಸೋದು. ಹೆಣ್ಮಕ್ಳಿಗೆ ಮಡ್ಲಕ್ಕಿ ಬಾಗಿಣನ ಕೊಡುವಾಗ ಇದನ್ನು ಕೂಡ ಕೊಡಬೇಕು. ಅದೇ ರೀತಿ ಲಕ್ಷ್ಮೀ ದೇವಿಗೂ ನಾವು ಮಡ್ಲಕ್ಕಿ ಕಟ್ಟುವಾಗ ಇದನ್ನು ಕೂಡ ಇಟ್ಬಿಟ್ಟು ಕಟ್ಟಬೇಕಾಗುತ್ತೆ. ಇದರಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ಗಳು ಇದೆ, ಇದಕ್ಕೋಸ್ಕರ ಪ್ಲಾಸ್ಟಿಕ್ ಐಟಮ್ಸ್ನ ಯೂಸ್ ಮಾಡಬಾರ್ದು ಅಂತಾರೆ. ಅಕಸ್ಮಾತ್ ನಿಮಗಿದು ಸಿಕ್ಕಿಲ್ಲ ಅಂತ ಅನ್ನೋರು ಒಂದು ಬಾಚಣಿಗೆ, ಒಂದು ಕನ್ನಡಿ, ಅರಿಶಿನ ಕುಂಕುಮ, ಬಳೆ ಮತ್ತು ಒಂದು ಕಾಡಿಗೆ ಡಬ್ಬಿ, ಇದಿಷ್ಟನ್ನು ಕೂಡ ಸೀರೆ ಜೊತೆ ಇಡಬೇಕು. ಸೀರೆ ನೀವು ಕಳಶಕ್ಕೆ ಉಡ್ಸ್ತೀರಾ ಅಂದರೆ ಒಂದು ತಟ್ಟೆನಲ್ಲಿ ಒಂದು ಬ್ಲೌಸ್ ಪೀಸು, ಬಳೆ, ಅರಿಶಿನ ಕುಂಕುಮ, ಬಾಚಣಿಗೆ, ಕಾಡಿಗೆ, ಕನ್ನಡಿ, ಕಾಲುಂಗ್ರ, ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ದಕ್ಷಿಣೆ, ಅರಿಶಿನದ ಕೊಂಬು, ಬೆಲ್ಲ ಒಂದು, ಕೊಬ್ಬರಿ ಒಂದು, ಇದಿಷ್ಟು ಕೂಡ ತಟ್ಟೆನಲ್ಲಿ ಇಡಬೇಕು. ಇನ್ನು ಬಳೆ ಕೂಡ ಅಷ್ಟೇ, ನೀವು ಹಾಕ್ಕೊಳ್ಳೋದಕ್ಕೆ ಮತ್ತು ದೇವ್ರಿಗೆ ಇಡೋದಕ್ಕೆ, ಹಾಗೆ ಕುಂಕುಮಕ್ಕೆ ಬಂದವ್ರಿಗೆ ಕೊಡೋದಕ್ಕೆ ಎಷ್ಟು ಬೇಕು ಅಂತ ಲೆಕ್ಕ ಹಾಕ್ಕೊಳ್ಳಿ. ಬ್ಲೌಸ್ ಪೀಸ್ ಕೂಡ ಅಷ್ಟೇ, ತಟ್ಟೆಗೆ ಬೇರೆ ಇಡಬೇಕು. ಮತ್ತು ನೀವು ಸೀರೆ ದೇವ್ರಿಗೆ ಉಡ್ಸಿದ್ದೀರಾ ಅಂತ ಅಂದರೆ ಕಳಶಕ್ಕೆ ಸೀರೆನ ಉಡ್ಸಿದ್ರೆ ಬ್ಲೌಸ್ ಪೀಸ್ನ ಸಪರೇಟಾಗಿ ಒಂದು ತಟ್ಟೆನಲ್ಲಿ ಕೂಡ ಇಡಬೇಕು. ಹಾಗೆ ಮಡ್ಲಕ್ಕಿ ಕಟ್ಟೋದಕ್ಕೆ ಒಂದು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಬೇಕು. ದೇವಿಗೆ 2 ಬ್ಲೌಸ್ ಪೀಸ್ ಇಡಬೇಕಾಗುತ್ತೆ. ಇನ್ನು ನೀವೇನಾದರೂ ಮುತ್ತೈದೆಯರಿಗೆ ಬ್ಲೌಸ್ ಪೀಸ್ ಕೊಡ್ತೀರಾ ಅಂತಂದರೆ ಲೆಕ್ಕ ಹಾಕ್ಕೊಂಡು ಬ್ಲೌಸ್ ಪೀಸ್ನ ತೊಗೋಬೇಕಾಗತ್ತೆ.
ಇನ್ನೂ ಒಂದು ಬಟ್ಲಲ್ಲಿ 33 ಕಾಯಿನು, ಅಂದರೆ ಅದು 5 ರೂಪಾಯಿದು ಇಡಬೇಕು. ಇದು ಪ್ರತಿ ವರ್ಷ ಪೂಜೆಗೆ ಇಡಬೇಕು. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ತುಂಬ ಜನ ತಂದಿಟ್ಕೊಂಡಿರ್ತಾರೆ. ಇದನ್ನು ಯಾರಾದರೂ ತೊಗೊಂಡಿಲ್ಲ ಅಂದರೆ ನೋಡಿಬಿಟ್ಟು ತಗೊಳ್ಳಿ. ಒಂದು ಲಕ್ಷ್ಮೀ ಕಾಯಿನು ಒಂದು ಕಡೆ ಶ್ರೀಚಕ್ರ ಇರುತ್ತೆ, ಇನ್ನೊಂದು ಕಡೆ ಗಜಲಕ್ಷ್ಮಿ ಚಕ್ರ ಇರುತ್ತೆ. ಯಾರಿಗೆಲ್ಲ ಬೆಳ್ಳಿ ಕಾಯಿನು ತೊಗೊಳೋದಕ್ಕೆ ಶಕ್ತಿ ಇಲ್ಲ ಅಂದರೆ ಹಿತ್ತಾಳೆದು ಅಥವಾ ತಾಮ್ರದ್ದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ, ನೋಡಿಬಿಟ್ಟು ತಗೋಬೇಕು. ಶ್ರೀಚಕ್ರವನ್ನು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ರೀತಿ ಕಾಯಿನ್ನ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅಥವಾ ದುರ್ಗಾ ಪೂಜೆ, ಲಕ್ಷ್ಮೀ ಪೂಜೆ ಮಾಡುವಾಗ ಇದಿದ್ದರೆ ತುಂಬ ಒಳ್ಳೆಯದು. ಇನ್ನು ಶ್ರೀಫಲ, ಅರಿಶಿನದ ಕೊಂಬು, ಲಕ್ಷ್ಮೀ ಕವಡೆ, ತಾವರೆ ಬೀಜ, ಗೋಮತಿ ಚಕ್ರ, ಬಾದಾಮಿ, ಲವಂಗ, ಏಲಕ್ಕಿ ಕಾಯಿ, ಬಟ್ಲು ಅಡಿಕೆ ಇದೆಲ್ಲ ಕೂಡ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು. ಇನ್ನು ಡ್ರೈ ಫ್ರೂಟ್ಸು ಕೂಡ ಸೇರಿಸಬೇಕು. ಇನ್ನು ದೀಪಕ್ಕೆ ಬತ್ತಿ, ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿ, ಹಸಿ ದಾರಗಳು, ದಾರ ಕಂಕಣಕ್ಕೆ ಕಟ್ಟೋದಕ್ಕೆ 2 ಕಲರ್ ದಾರನ ತಗೋಬೇಕಾಗುತ್ತೆ. ಒಂದು ಬಿಳಿ ದಾರ ಮತ್ತು ಇನ್ನೊಂದು ಅರಿಶಿಣದ ದಾರ. ಇನ್ನು ಅಕ್ಷತೆ, ಅಡಿಕೆ ಇದೆಲ್ಲನೂ ಕೂಡ ಮನೆಯಲ್ಲಿ ಸ್ಟಾಕ್ ಇಟ್ಕೋಬೇಕು. ಹಬ್ಬಕ್ಕೆ ಮಾತ್ರ ಹೊಸ ಅಕ್ಷತೆನೇ ಮಾಡ್ಕೋಬೇಕಾಗುತ್ತೆ. ಹಳೇದಿದ್ರು ಬಿಸಾಕೋದೇನು ಬೇಡ, ಆದರೆ ಹಬ್ಬ ಮುಗಿದ ಮೇಲೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಪ್ರತಿದಿನದ ಪೂಜೆಗೆ ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. ನಿಮಗೇನಾದರೂ ಲಕ್ಷ್ಮೀ ಕಾಯಿನ್ ಸಿಕ್ಕಿಲ್ಲ ಅಂದರೆ ಕುಂಕುಮಾರ್ಚನೆಗೆ ಗುಂಡು ಅಡಿಕೆನೂ ಕೂಡ ಇಟ್ಕೊಂಡು ಪೂಜೆನ ಮಾಡ್ಕೋಬೋದು, ಅಂದರೆ ಅರ್ಚನೆ ಮಾಡ್ಕೋಬೋದು. ನಿಮ್ಮ ಹತ್ತಿರ ಗಣಪತಿ ವಿಗ್ರಹ ಇಲ್ಲ ಅಂದರೆ ಈ ಒಂದು ಗುಂಡು ಅಡಿಕೆನ ಗಣಪತಿ ಅಂತ ಹೇಳಿ ಇಟ್ಟು ಪೂಜೆನ ಮಾಡ್ಕೋಬೋದು. ಒಂದು 50 ಗ್ರಾಮ್ ಅಥವಾ 100 ಗ್ರಾಮ್ ಅಡಿಕೆನ ತಂದಿಟ್ಕೊಳ್ಳಿ. ಅಂಟುವಾಳದ ಕಾಯಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ಪೂಜಾ ಸಾಮಗ್ರಿಗಳನ್ನ ಪಳಪಳ ಅಂತ ಹೊಳೆಯೋ ಥರ ಮಾಡುತ್ತೆ. ಬೆಳ್ಳಿ ಪಾತ್ರೆಗಳಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ಕಳಶಕ್ಕೆ ತೆಂಗಿನಕಾಯಿ ಬೇಕೇ ಬೇಕು. ಮಡ್ಲಕ್ಕಿಗೆ ಮತ್ತು ಬರುವಂಥ ಮುತ್ತೈದೆಯರಿಗೆ ತೆಂಗಿನಕಾಯಿ ಕೊಡೋದಕ್ಕೆ ಅದಕ್ಕೆಲ್ಲ ಸೇರಿಸಿ ಲೆಕ್ಕ ಹಾಕಿ ತೊಗೋಬೇಕು. ನಲ್ಲಿ ನೀವು ಬಳೆ ಮತ್ತು ತೆಂಗಿನಕಾಯಿ, ಬ್ಲೌಸ್ ಪೀಸು ಇದನ್ನು ನೀವು ಲೆಕ್ಕ ಹಾಕೊಂಬಿಟ್ಟು ಇಷ್ಟು ಡಜನು ಅಂತ ತಂದು ಇಟ್ಕೋಬೇಕಾಗುತ್ತೆ. ಇನ್ನು ತಾಮ್ರದ ಬಿಂದಿಗೆ ಕೂಡ ಅಷ್ಟೇ, ಯಾವಾಗಲೂ ಅಷ್ಟೇ ತಾಮ್ರದ ಬಿಂದಿಗೆನಲ್ಲಿ ಲಕ್ಷ್ಮಿನ ಕೂರಿಸಿ ಆನಂತರ ಅನುಕೂಲ ಆದಾಗ ಬೆಳ್ಳಿ ಬಿಂದಿಗೆಯಿಂದ ಕೂರಿಸ್ಬೇಕು. ಆದರೆ ಯಾವುದೇ ಕಾರಣಕ್ಕೂ ತಾಮ್ರದ ಚೆಂಬಲ್ಲಿ ಲಕ್ಷ್ಮೀ ದೇವಿಯನ್ನು ಕೂರಿಸಬಾರ್ದು. ಈ ವರ್ಷ ಹೊಸದಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡೋರು ಚಿಕ್ಕದಾದರೂ ಸರಿಯೇ ತಾಮ್ರದ ಚೆಂಬನ್ನು ತಗೊಳ್ಳಿ. ಗಂಗೆ ಪೂಜೆಗೆ ಪ್ರತಿಯೊಂದು ದೇವತಾ ಕಾರ್ಯಕ್ಕೂ ಕೂಡ ತಾಮ್ರದ ಬಿಂದಿಗೆ ಉಪಯೋಗಕ್ಕೆ ಬರುತ್ತೆ. ಅದರಲ್ಲಿ ಚಿಕ್ಕದೇ ಆದರೂ ಸರಿಯೇ ತಾಮ್ರದ ಬಿಂದಿಗೆ ತಗೊಂಡ್ರೆ ತುಂಬ ಒಳ್ಳೆಯದು.
ಲಕ್ಷ್ಮಿ ಕೂರಿಸುವ ದಿನ ಮಾತ್ರ ತಾಮ್ರದ ಬಿಂದಿಗೆನಲ್ಲಿ ಕೂರಿಸಬೇಕು. ಪ್ರತಿದಿನ ಕಳಶಕ್ಕೆ ತಾಮ್ರದ ಚೆಂಬನ್ನು ಉಪಯೋಗಿಸಿ. ಈಗಾಗಲೇ ತೊಗೊಂಡಿರೋರು ಹೇಗೆ ಮಾಡ್ತಿದ್ದೀರೋ ಹಾಗೆ ಮಾಡ್ಕೊಂಬನ್ನಿ, ಕನ್ಫ್ಯೂಸ್ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹೊಸಬ್ರು ಮಾಡೋರು ಮಾತ್ರ ಈ ರೀತಿ ತಗೊಳ್ಳಿ. ಇಲ್ಲ ಬೆಳ್ಳಿ ಚೆಂಬು ಇದೆ ಕಳಶನ ಕೂರಿಸ್ತೀವಿ ಅಂತ ಅಂದರೆ ಅದನ್ನೇ ಮಾಡಿ. ಇನ್ನು ಮಣ್ಣಿನ ದೀಪಗಳು, ಬೆಟ್ಟದ ನೆಲ್ಲಿಕಾಯಿ, ಹೂಗಳು, ಹಣ್ಣುಗಳು, ಬಾಳೆಕಂಬ, ಮಾವಿನ ಎಲೆ, ಇನ್ನೂ ಸಾಕಷ್ಟು ಪದಾರ್ಥಗಳು ಇವೆ. ಇದೆಲ್ಲನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡ್ಕೊಂಡು ನೋಡಿ. ಇದೆಲ್ಲನೂ ತೊಗೊಂಡ್ಬಿಟ್ಟು ನೀವು ಸಂತೋಷದಿಂದ ಸಡಗರದಿಂದ ಹಬ್ಬವನ್ನು ಮಾಡಿ. ಆ ಮಹಾಲಕ್ಷ್ಮಿ ತಾಯಿ ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಮಾಡಲಿ. ಇದಿಷ್ಟು ಕೂಡ ಹೊಸ್ದಾಗಿ ವರಮಹಾಲಕ್ಷ್ಮಿ ವ್ರತ ಮಾಡೋರು, ಅಂದರೆ ಹೊಸ್ದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋರು ಈ ಒಂದು ವಸ್ತುಗಳನ್ನು ತಗೋಬೇಕಾಗುತ್ತೆ. ಯಾವ್ಯಾವ ವಸ್ತುಗಳು ಅಂತ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.